ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಹಸೀನಾರನ್ನ ಭಾರತದಿಂದ ವಾಪಸ್ ಕರೆಸಿಕೊಳ್ಳಲು ಬಾಂಗ್ಲಾದೇಶ ಹರಸಾಹಸ ಪಡ್ತಾ ಇದೆ. ಇದೀಗ ಶೇಖ್ ಹಸೀನಾರಿಗೆ ರೆಡ್ ಕಾರ್ನರ್ ನೋಟಿಸ್ ಢವಢವ ಶುರುವಾಗಿದೆ.
ಬಾಂಗ್ಲಾದೇಶಕ್ಕೆ Sheikh Hasina ಕರೆತರಲು ಯತ್ನ, ರೆಡ್ ನೋಟಿಸ್ ಜಾರಿಗೆ ಇಂಟರ್ಪೋಲ್ ಸಂಪರ್ಕ. ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ನಡೆದ ವಿದ್ಯಾರ್ಥಿಗಳ ಬೃಹತ್ ಪ್ರತಿಭಟನೆಗಳು ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದ್ವು. ಭ್ರಷ್ಟಾಚಾರ, ನಿರುದ್ಯೋಗ, ಸರ್ವಾಧಿಕಾರದ ವಿರುದ್ಧ ಹೋರಾಟ ಚಳುವಳಿ ರೂಪ ಪಡೆದು ಹಿಂಸಾಚಾರಕ್ಕೆ ತಿರುಗಿದ್ವು. ಇದರ ಪರಿಣಾಮವೇ ಅವಾಮಿ ಲೀಗ್ ಸರ್ಕಾರ ಪತನ. ಬಳಿಕ ಅಂದಿನ ಪ್ರಧಾನಿ Sheikh Hasina ದೇಶವನ್ನು ತೊರೆದು ಭಾರತದಲ್ಲಿ ಆಶ್ರಯ ಪಡೆದ್ರು. ಆದರೆ ಬಾಂಗ್ಲಾದೇಶ ಮಾತ್ರ ಶೇಖ್ ಹಸೀನಾರನ್ನ ಕರೆತರಲು ಶತಪ್ರಯತ್ನ ಮಾಡ್ತಿದೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಮುಂದಾಗಿದೆ. Sheikh Hasina ಮಾನವೀಯತೆಯ ವಿರುದ್ಧದ ಅಪರಾಧ ಹಾಗೂ ನರಮೇಧದ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಬಾಂಗ್ಲಾದೇಶ ಪೊಲೀಸರ ರಾಷ್ಟ್ರೀಯ ಕೇಂದ್ರೀಯ ಬ್ಯೂರೋ Sheikh Hasina ಸೇರಿ 12 ಜನರ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವಂತೆ ಇಂಟರ್ಪೋಲ್ಗೆ ಮನವಿ ಮಾಡಿದೆಯಂತೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಹೊರಡಿಸಿದ ಬಂಧನ ವಾರೆಂಟ್ನ ಆಧರಿಸಿ ಮನವಿ ಸಲ್ಲಿಸಲಾಗಿದೆ. ಏನಿದು ರೆಡ್ ಕಾರ್ನರ್ ನೋಟಿಸ್ ಅಂತ ನೋಡೋದಾದ್ರೆ, ರೆಡ್ ಕಾರ್ನರ್ ನೋಟಿಸ್ ಬಂಧನದ ವಾರೆಂಟ್ ಅಲ್ಲ, ವ್ಯಕ್ತಿಗೆ ನೀಡುವ ಅಂತಾರಾಷ್ಟ್ರೀಯ ಎಚ್ಚರಿಕೆ ಮಾತ್ರ. ಇಂಟರ್ಪೋಲ್ ಸದಸ್ಯ ರಾಷ್ಟ್ರಗಳಿಗೆ ವ್ಯಕ್ತಿ ಪತ್ತೆಗೆ ವಿನಂತಿ ಮಾಡುವುದು, ವ್ಯಕ್ತಿ ಹಸ್ತಾಂತರಕ್ಕೆ ಸಾಧ್ಯವಾಗುವಂತೆ ತಾತ್ಕಾಲಿಕವಾಗಿ ಬಂಧಿಸಬೇಕು. ಈ ವೇಳೆ ದೇಶೀಯ ಕಾನೂನು, ರಾಜಕೀಯ ಉದ್ದೇಶ ಅವಲಂಬನೆಯಾಗುತ್ತವೆ. ಇನ್ನು Sheikh Hasina ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿಯಾದರೆ ಹಸೀನಾ ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಅದು ಹೇಗೆ ಅನ್ನೋದರ ಮಾಹಿತಿ ಇಲ್ಲಿದೆ. Sheikh Hasina ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಹಸ್ತಾಂತರ ಒಪ್ಪಂದವಿದೆ. ಅದರ ಅನ್ವಯ ಹಸೀನಾ ಮೇಲಿನ ಆರೋಪಗಳು ರಾಜಕೀಯ ಸ್ವರೂಪದ ಎಂದು ಪರಿಶೀಲನೆ ಮಾಡಲಾಗುತ್ತೆ. ಒಂದು ವೇಳೆ ರಾಜಕೀಯ ದ್ವೇಷ ಪ್ರೇರಿತ ಆರೋಪಗಳಾಗಿದ್ರೆ ಭಾರತ ಹಸ್ತಾಂತರ ನಿರಾಕರಣೆ ಮಾಡಬಹುದು. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಶೇಖ್ ಹಸೀನಾರನ್ನ ಭಾರತದಿಂದ ಮರಳಿ ಕರೆತರಲು ನಿರಂತರ ಪ್ರಯತ್ನ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಹಸ್ತಕ್ಷೇಪ ಕೋರಬಹುದಾದ ಸಾಧ್ಯತೆ ದಟ್ಟವಾಗಿದೆ. News desk, Republic Kannada.
ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಹಸೀನಾರನ್ನ ಭಾರತದಿಂದ ವಾಪಸ್ ಕರೆಸಿಕೊಳ್ಳಲು ಬಾಂಗ್ಲಾದೇಶ ಹರಸಾಹಸ ಪಡ್ತಾ ಇದೆ. ಇದೀಗ ಶೇಖ್ ಹಸೀನಾರಿಗೆ ರೆಡ್ ಕಾರ್ನರ್ ನೋಟಿಸ್ ಢವಢವ ಶುರುವಾಗಿದೆ.
ಬಾಂಗ್ಲಾದೇಶಕ್ಕೆ Sheikh Hasina ಕರೆತರಲು ಯತ್ನ, ರೆಡ್ ನೋಟಿಸ್ ಜಾರಿಗೆ ಇಂಟರ್ಪೋಲ್ ಸಂಪರ್ಕ.
ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ನಡೆದ ವಿದ್ಯಾರ್ಥಿಗಳ ಬೃಹತ್ ಪ್ರತಿಭಟನೆಗಳು ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದ್ವು. ಭ್ರಷ್ಟಾಚಾರ, ನಿರುದ್ಯೋಗ, ಸರ್ವಾಧಿಕಾರದ ವಿರುದ್ಧ ಹೋರಾಟ ಚಳುವಳಿ ರೂಪ ಪಡೆದು ಹಿಂಸಾಚಾರಕ್ಕೆ ತಿರುಗಿದ್ವು. ಇದರ ಪರಿಣಾಮವೇ ಅವಾಮಿ ಲೀಗ್ ಸರ್ಕಾರ ಪತನ. ಬಳಿಕ ಅಂದಿನ ಪ್ರಧಾನಿ Sheikh Hasina ದೇಶವನ್ನು ತೊರೆದು ಭಾರತದಲ್ಲಿ ಆಶ್ರಯ ಪಡೆದ್ರು. ಆದರೆ ಬಾಂಗ್ಲಾದೇಶ ಮಾತ್ರ ಶೇಖ್ ಹಸೀನಾರನ್ನ ಕರೆತರಲು ಶತಪ್ರಯತ್ನ ಮಾಡ್ತಿದೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಮುಂದಾಗಿದೆ. Sheikh Hasina ಮಾನವೀಯತೆಯ ವಿರುದ್ಧದ ಅಪರಾಧ ಹಾಗೂ ನರಮೇಧದ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಬಾಂಗ್ಲಾದೇಶ ಪೊಲೀಸರ ರಾಷ್ಟ್ರೀಯ ಕೇಂದ್ರೀಯ ಬ್ಯೂರೋ Sheikh Hasina ಸೇರಿ 12 ಜನರ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವಂತೆ ಇಂಟರ್ಪೋಲ್ಗೆ ಮನವಿ ಮಾಡಿದೆಯಂತೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಹೊರಡಿಸಿದ ಬಂಧನ ವಾರೆಂಟ್ನ ಆಧರಿಸಿ ಮನವಿ ಸಲ್ಲಿಸಲಾಗಿದೆ. ಏನಿದು ರೆಡ್ ಕಾರ್ನರ್ ನೋಟಿಸ್ ಅಂತ ನೋಡೋದಾದ್ರೆ, ರೆಡ್ ಕಾರ್ನರ್ ನೋಟಿಸ್ ಬಂಧನದ ವಾರೆಂಟ್ ಅಲ್ಲ, ವ್ಯಕ್ತಿಗೆ ನೀಡುವ ಅಂತಾರಾಷ್ಟ್ರೀಯ ಎಚ್ಚರಿಕೆ ಮಾತ್ರ. ಇಂಟರ್ಪೋಲ್ ಸದಸ್ಯ ರಾಷ್ಟ್ರಗಳಿಗೆ ವ್ಯಕ್ತಿ ಪತ್ತೆಗೆ ವಿನಂತಿ ಮಾಡುವುದು, ವ್ಯಕ್ತಿ ಹಸ್ತಾಂತರಕ್ಕೆ ಸಾಧ್ಯವಾಗುವಂತೆ ತಾತ್ಕಾಲಿಕವಾಗಿ ಬಂಧಿಸಬೇಕು. ಈ ವೇಳೆ ದೇಶೀಯ ಕಾನೂನು, ರಾಜಕೀಯ ಉದ್ದೇಶ ಅವಲಂಬನೆಯಾಗುತ್ತವೆ. ಇನ್ನು Sheikh Hasina ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿಯಾದರೆ ಹಸೀನಾ ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಅದು ಹೇಗೆ ಅನ್ನೋದರ ಮಾಹಿತಿ ಇಲ್ಲಿದೆ. Sheikh Hasina ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಹಸ್ತಾಂತರ ಒಪ್ಪಂದವಿದೆ. ಅದರ ಅನ್ವಯ ಹಸೀನಾ ಮೇಲಿನ ಆರೋಪಗಳು ರಾಜಕೀಯ ಸ್ವರೂಪದ ಎಂದು ಪರಿಶೀಲನೆ ಮಾಡಲಾಗುತ್ತೆ. ಒಂದು ವೇಳೆ ರಾಜಕೀಯ ದ್ವೇಷ ಪ್ರೇರಿತ ಆರೋಪಗಳಾಗಿದ್ರೆ ಭಾರತ ಹಸ್ತಾಂತರ ನಿರಾಕರಣೆ ಮಾಡಬಹುದು. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಶೇಖ್ ಹಸೀನಾರನ್ನ ಭಾರತದಿಂದ ಮರಳಿ ಕರೆತರಲು ನಿರಂತರ ಪ್ರಯತ್ನ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಹಸ್ತಕ್ಷೇಪ ಕೋರಬಹುದಾದ ಸಾಧ್ಯತೆ ದಟ್ಟವಾಗಿದೆ. News desk, Republic Kannada.
ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಹಸೀನಾರನ್ನ ಭಾರತದಿಂದ ವಾಪಸ್ ಕರೆಸಿಕೊಳ್ಳಲು ಬಾಂಗ್ಲಾದೇಶ ಹರಸಾಹಸ ಪಡ್ತಾ ಇದೆ. ಇದೀಗ ಶೇಖ್ ಹಸೀನಾರಿಗೆ ರೆಡ್ ಕಾರ್ನರ್ ನೋಟಿಸ್ ಢವಢವ ಶುರುವಾಗಿದೆ.
ಬಾಂಗ್ಲಾದೇಶಕ್ಕೆ Sheikh Hasina ಕರೆತರಲು ಯತ್ನ, ರೆಡ್ ನೋಟಿಸ್ ಜಾರಿಗೆ ಇಂಟರ್ಪೋಲ್ ಸಂಪರ್ಕ. ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ನಡೆದ ವಿದ್ಯಾರ್ಥಿಗಳ ಬೃಹತ್ ಪ್ರತಿಭಟನೆಗಳು ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದ್ವು. ಭ್ರಷ್ಟಾಚಾರ, ನಿರುದ್ಯೋಗ, ಸರ್ವಾಧಿಕಾರದ ವಿರುದ್ಧ ಹೋರಾಟ ಚಳುವಳಿ ರೂಪ ಪಡೆದು ಹಿಂಸಾಚಾರಕ್ಕೆ ತಿರುಗಿದ್ವು. ಇದರ ಪರಿಣಾಮವೇ ಅವಾಮಿ ಲೀಗ್ ಸರ್ಕಾರ ಪತನ. ಬಳಿಕ ಅಂದಿನ ಪ್ರಧಾನಿ Sheikh Hasina ದೇಶವನ್ನು ತೊರೆದು ಭಾರತದಲ್ಲಿ ಆಶ್ರಯ ಪಡೆದ್ರು. ಆದರೆ ಬಾಂಗ್ಲಾದೇಶ ಮಾತ್ರ ಶೇಖ್ ಹಸೀನಾರನ್ನ ಕರೆತರಲು ಶತಪ್ರಯತ್ನ ಮಾಡ್ತಿದೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಮುಂದಾಗಿದೆ. Sheikh Hasina ಮಾನವೀಯತೆಯ ವಿರುದ್ಧದ ಅಪರಾಧ ಹಾಗೂ ನರಮೇಧದ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಬಾಂಗ್ಲಾದೇಶ ಪೊಲೀಸರ ರಾಷ್ಟ್ರೀಯ ಕೇಂದ್ರೀಯ ಬ್ಯೂರೋ Sheikh Hasina ಸೇರಿ 12 ಜನರ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವಂತೆ ಇಂಟರ್ಪೋಲ್ಗೆ ಮನವಿ ಮಾಡಿದೆಯಂತೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಹೊರಡಿಸಿದ ಬಂಧನ ವಾರೆಂಟ್ನ ಆಧರಿಸಿ ಮನವಿ ಸಲ್ಲಿಸಲಾಗಿದೆ.
ಏನಿದು ರೆಡ್ ಕಾರ್ನರ್ ನೋಟಿಸ್ ಅಂತ ನೋಡೋದಾದ್ರೆ, ರೆಡ್ ಕಾರ್ನರ್ ನೋಟಿಸ್ ಬಂಧನದ ವಾರೆಂಟ್ ಅಲ್ಲ, ವ್ಯಕ್ತಿಗೆ ನೀಡುವ ಅಂತಾರಾಷ್ಟ್ರೀಯ ಎಚ್ಚರಿಕೆ ಮಾತ್ರ. ಇಂಟರ್ಪೋಲ್ ಸದಸ್ಯ ರಾಷ್ಟ್ರಗಳಿಗೆ ವ್ಯಕ್ತಿ ಪತ್ತೆಗೆ ವಿನಂತಿ ಮಾಡುವುದು, ವ್ಯಕ್ತಿ ಹಸ್ತಾಂತರಕ್ಕೆ ಸಾಧ್ಯವಾಗುವಂತೆ ತಾತ್ಕಾಲಿಕವಾಗಿ ಬಂಧಿಸಬೇಕು. ಈ ವೇಳೆ ದೇಶೀಯ ಕಾನೂನು, ರಾಜಕೀಯ ಉದ್ದೇಶ ಅವಲಂಬನೆಯಾಗುತ್ತವೆ. ಇನ್ನು Sheikh Hasina ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿಯಾದರೆ ಹಸೀನಾ ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಅದು ಹೇಗೆ ಅನ್ನೋದರ ಮಾಹಿತಿ ಇಲ್ಲಿದೆ. Sheikh Hasina ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಹಸ್ತಾಂತರ ಒಪ್ಪಂದವಿದೆ. ಅದರ ಅನ್ವಯ ಹಸೀನಾ ಮೇಲಿನ ಆರೋಪಗಳು ರಾಜಕೀಯ ಸ್ವರೂಪದ ಎಂದು ಪರಿಶೀಲನೆ ಮಾಡಲಾಗುತ್ತೆ. ಒಂದು ವೇಳೆ ರಾಜಕೀಯ ದ್ವೇಷ ಪ್ರೇರಿತ ಆರೋಪಗಳಾಗಿದ್ರೆ ಭಾರತ ಹಸ್ತಾಂತರ ನಿರಾಕರಣೆ ಮಾಡಬಹುದು. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಶೇಖ್ ಹಸೀನಾರನ್ನ ಭಾರತದಿಂದ ಮರಳಿ ಕರೆತರಲು ನಿರಂತರ ಪ್ರಯತ್ನ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಹಸ್ತಕ್ಷೇಪ ಕೋರಬಹುದಾದ ಸಾಧ್ಯತೆ ದಟ್ಟವಾಗಿದೆ. News desk, Republic Kannada.
ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಹಸೀನಾರನ್ನ ಭಾರತದಿಂದ ವಾಪಸ್ ಕರೆಸಿಕೊಳ್ಳಲು ಬಾಂಗ್ಲಾದೇಶ ಹರಸಾಹಸ ಪಡ್ತಾ ಇದೆ. ಇದೀಗ ಶೇಖ್ ಹಸೀನಾರಿಗೆ ರೆಡ್ ಕಾರ್ನರ್ ನೋಟಿಸ್ ಢವಡವ ಶುರುವಾಗಿದೆ.
ಬಾಂಗ್ಲಾದೇಶಕ್ಕೆ Sheikh Hasina ಕರೆತರಲು ಯತ್ನ, ರೆಡ್ ನೋಟಿಸ್ ಜಾರಿಗೆ ಇಂಟರ್ಪೋಲ್ ಸಂಪರ್ಕ. ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ನಡೆದ ವಿದ್ಯಾರ್ಥಿಗಳ ಬೃಹತ್ ಪ್ರತಿಭಟನೆಗಳು ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದ್ವು. ಭ್ರಷ್ಟಾಚಾರ, ನಿರುದ್ಯೋಗ, ಸರ್ವಾಧಿಕಾರದ ವಿರುದ್ಧ ಹೋರಾಟ ಚಳುವಳಿ ರೂಪ ಪಡೆದು ಹಿಂಸಾಚಾರಕ್ಕೆ ತಿರುಗಿದ್ವು. ಇದರ ಪರಿಣಾಮವೇ ಅವಾಮಿ ಲೀಗ್ ಸರ್ಕಾರ ಪತನ. ಬಳಿಕ ಅಂದಿನ ಪ್ರಧಾನಿ Sheikh Hasina ದೇಶವನ್ನು ತೊರೆದು ಭಾರತದಲ್ಲಿ ಆಶ್ರಯ ಪಡೆದ್ರು. ಆದರೆ ಬಾಂಗ್ಲಾದೇಶ ಮಾತ್ರ ಶೇಖ್ ಹಸೀನಾರನ್ನ ಕರೆತರಲು ಶತಪ್ರಯತ್ನ ಮಾಡ್ತಿದೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಮುಂದಾಗಿದೆ. Sheikh Hasina ಮಾನವೀಯತೆಯ ವಿರುದ್ಧದ ಅಪರಾಧ ಹಾಗೂ ನರಮೇಧದ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಾರೆ. ಬಾಂಗ್ಲಾದೇಶ ಪೊಲೀಸರ ರಾಷ್ಟ್ರೀಯ ಕೇಂದ್ರೀಯ ಬ್ಯೂರೋ Sheikh Hasina ಸೇರಿ 12 ಜನರ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವಂತೆ ಇಂಟರ್ಪೋಲಿಗೆ ಮನವಿ ಮಾಡಿದೆಯಂತೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಹೊರಡಿಸಿದ ಬಂಧನ ವಾರೆಂಟ್ನ ಆಧರಿಸಿ ಮನವಿ ಸಲ್ಲಿಸಲಾಗಿದೆ. ಏನಿದು ರೆಡ್ ಕಾರ್ನರ್ ನೋಟಿಸ್ ಅಂತ ನೋಡೋದಾದ್ರೆ, ರೆಡ್ ಕಾರ್ನರ್ ನೋಟಿಸ್ ಬಂಧನದ ವಾರೆಂಟ್ ಅಲ್ಲ, ವ್ಯಕ್ತಿಗೆ ನೀಡುವ ಅಂತಾರಾಷ್ಟ್ರೀಯ ಎಚ್ಚರಿಕೆ ಮಾತ್ರ. ಇಂಟರ್ಪೋಲ್ ಸದಸ್ಯ ರಾಷ್ಟ್ರಗಳಿಗೆ ವ್ಯಕ್ತಿ ಪತ್ತೆಗೆ ವಿನಂತಿ ಮಾಡುವುದು, ವ್ಯಕ್ತಿ ಹಸ್ತಾಂತರಕ್ಕೆ ಸಾಧ್ಯವಾಗುವಂತೆ ತಾತ್ಕಾಲಿಕವಾಗಿ ಬಂಧಿಸಬೇಕು. ಈ ವೇಳೆ ದೇಶೀಯ ಕಾನೂನು, ರಾಜಕೀಯ ಉದ್ದೇಶ ಅವಲಂಬನೆಯಾಗುತ್ತವೆ. ಇನ್ನು Sheikh Hasina ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿಯಾದರೆ ಹಸೀನಾ ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಅದು ಹೇಗೆ ಅನ್ನೋದರ ಮಾಹಿತಿ ಇಲ್ಲಿದೆ.
Sheikh Hasina ಹಸ್ತಾಂತರದಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಹಸ್ತಾಂತರ ಒಪ್ಪಂದವಿದೆ. ಅದರ ಅನ್ವಯ ಹಸೀನಾ ಮೇಲಿನ ಆರೋಪಗಳು ರಾಜಕೀಯ ಸ್ವರೂಪದ ಎಂದು ಪರಿಶೀಲನೆ ಮಾಡಲಾಗುತ್ತೆ. ಒಂದು ವೇಳೆ ರಾಜಕೀಯ ದ್ವೇಷ ಪ್ರೇರಿತ ಆರೋಪಗಳಾಗಿದ್ರೆ ಭಾರತ ಹಸ್ತಾಂತರ ನಿರಾಕರಣೆ ಮಾಡಬಹುದು. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಶೇಖ್ ಹಸೀನಾರನ್ನ ಭಾರತದಿಂದ ಮರಳಿ ಕರೆತರಲು ನಿರಂತರ ಪ್ರಯತ್ನ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಹಸ್ತಕ್ಷೇಪ ಕೋರಬಹುದಾದ ಸಾಧ್ಯತೆ ದಟ್ಟವಾಗಿದೆ. News desk, Republic Kannada.